ಇರಾನ್ ಹಾಗೂ ಇಸ್ರೇಲ್ ಯುದ್ಧಕ್ಕೆ ಅಮೆರಿಕ ಕೂಡ ಎಂಟ್ರಿ ಆಗುವ ಸಾಧ್ಯತೆ ದಟ್ಟವಾಗ್ತಾ ಇದೆ. ಇರಾನ್ ಮೇಲೆ ದಾಳಿ ಮಾಡುವ ಆಯ್ಕೆ ಟ್ರಂಪ್ ಯೋಚನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಪೂರಕವಾಗಿ ಪುಷ್ಟಿ ಕೊಡುವಂತೆ ಸಾಲು ಸಾಲು ಯುದ್ಧ ನೌಕೆ ಹಾಗೂ ಬಾಂಬರ್ ವಿಮಾನಗಳನ್ನ, ಅತ್ಯಾಧುನಿಕ B-2 ಬಾಂಬರ್ಗಳನ್ನ ಇರಾನ್ ಸುತ್ತ ತಂದು ನಿಲ್ಲಿಸ್ತಾ ಇದೆ ಅಮೆರಿಕ. ಟ್ರಂಪ್ ಕೂಡ ಖಮಾನಿ ಎಲ್ಲಿದ್ದಾರೆ ಅಂತ ನಮಗೆ ಗೊತ್ತು, ಆದರೆ ಹೊಡೆಯಲ್ಲ ಅಂತ ಹೇಳ್ತಾ ಇದ್ದಾರೆ. ನಮಗೆ ಇಂಟ್ರೆಸ್ಟ್ ಇಲ್ಲ, ಸಂಪೂರ್ಣವಾಗಿ ಶರಣಾಗತಿಯನ್ನ ಬಯಸ್ತಾ ಇದ್ದೀವಿ, ಸೀಸ್ ಫೈರ್ಗಿಂತ ದೊಡ್ಡ ಪ್ಲಾನ್ ಮಾಡ್ತಾ ಇದ್ದೀವಿ, ಯುದ್ಧಕ್ಕೆ ನಿಜವಾದವಾದ ಅಂತ್ಯವನ್ನ ಹಾಡ್ತೀವಿ ಅಂತ ಈ ಹೇಳಿಕೆಯನ್ನ ಈಗಾಗಲೇ ಟ್ರಂಪ್ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ತೆಹರಾನ್ನಿಂದ ಇರಾನಿಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಓಡ್ತಾ ಇರುವ ದೃಶ್ಯಗಳು ಕೂಡ ವೈರಲ್ ಆಗ್ತಾ ಇದೆ. ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಈ ಯುದ್ಧದಲ್ಲಿ ಅಮೆರಿಕ ಶೀಘ್ರದಲ್ಲೇ ಸಂಪೂರ್ಣವಾಗಿ ಸೇರಬಹುದು ಅಂತ ಸೂಚನೆ ಕೊಟ್ಟಿದ್ರು. ಮೂಲಗಳ ಪ್ರಕಾರವಾಗಿ ಕೆಲವೇ ದಿನಗಳಲ್ಲಿ ಅಮೆರಿಕ ಈ ಯುದ್ಧದಲ್ಲಿ ಬಹಿರಂಗವಾಗಿ ಪ್ರವೇಶಿಸಬಹುದು ಅಂತ ನೆತನ್ಯಾಹು ವಿಶ್ವಾಸ ವ್ಯಕ್ತಪಡಿಸಿದರು. ಇದರ ಮಧ್ಯೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಉನ್ನತ ಭದ್ರತಾ ಸಲಹೆಗಾರರೊಂದಿಗೆ ತುರ್ತು ಸಭೆಯನ್ನು ನಡೆಸಿದರು. ಜೊತೆಗೆ ಇರಾನ್ನ ಸೇನಾ ಮುಖ್ಯಸ್ಥರು ಇಸ್ರೇಲ್ ಜನರನ್ನ ಹೈಫಾ ನಗರವನ್ನ ಖಾಲಿ ಮಾಡುವಂತೆ ಕೇಳಿಕೊಂಡಿದ್ರು. ಏಕೆಂದ್ರೆ ನಾವು ದೊಡ್ಡ ದಾಳಿಯನ್ನ ನಡೆಸ್ತಾ ಇದ್ದೇವೆ. ಇದರ ಮಧ್ಯೆ ಮಾಧ್ಯಮಗಳ ವರದಿಯ ಪ್ರಕಾರವಾಗಿ 60 ಇಸ್ರೇಲ್ ವಾಹನ ಪಡೆಯ ಜೆಟ್ಗಳು ಇರಾನಿನ ಸುತ್ತ ಕೂಡ ನಿಯೋಜನೆಯಾಗ್ತಾ ಇದೆ. ಅಮೆರಿಕವು ಮಧ್ಯಪ್ರಾಚ್ಯಕ್ಕೆ 30ಕ್ಕೂ ಹೆಚ್ಚು ವೈಮಾನಿಕ ಇಂಧನ ತುಂಬುವ ಟ್ಯಾಂಕರ್ಗಳನ್ನು ಕಳುಹಿಸಿಕೊಟ್ಟಿದೆ. ಈ ಟ್ಯಾಂಕರ್ಗಳು ಇಸ್ರೇಲ್ನ ಯುದ್ಧ ವಿಮಾನಗಳಿಗೆ ಗಾಳಿಯಲ್ಲಿ ಇಂಧನ ತುಂಬೋದಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ಇರಾನ್ ಮೇಲೆ ಸ್ವಲ್ಪವೂ ಕೂಡ ಬಿಡುವಿಲ್ಲದಂತೆಯೇ ದಾಳಿ ಮಾಡಬಹುದು. ಅಮೆರಿಕ ಮತ್ತು ಇಸ್ರೇಲ್ ಜಂಟಿಯಾಗಿ ಬಂಕರ್ಗಳನ್ನ ಬ್ಲಾಸ್ಟ್ ಮಾಡೋದಕ್ಕೆ ಇರಾನಿನ ಪರಮಾಣು ನೆಲೆಗಳ ಮೇಲೆ ದಾಳಿ ಮಾಡಬಹುದು ಎಂಬ ಆಯ್ಕೆಯನ್ನ ಯುಎಸ್ನ ಸೆಂಟ್ರಲ್ ಕಮಾಂಡ್ ಟ್ರಂಪ್ಗೆ ನೀಡಿದೆ. ಜೊತೆಗೆ USS Nimitz carrier strike group ಮತ್ತು ಇತರ ಯುದ್ಧ ನೌಕೆಗಳನ್ನು ಸಹ ಈ ಪ್ರದೇಶದಲ್ಲಿ ನಿಯೋಜನೆ ಮಾಡಲಾಗ್ತಾ ಇದೆ. ಇಸ್ರೇಲ್ನ ರಕ್ಷಣಾ ಸಚಿವ ಇಸ್ರೇಲ್ ಕಾಟ್ಜ್ ಅವರು ಇರಾನ್ ರಾಜಧಾನಿ ಟೆಹರಾನ್ನಲ್ಲಿರುವ ಪ್ರಮುಖ ಗುರಿಗಳ ಮೇಲೆ ನಾವು ದಾಳಿ ಮಾಡ್ತಾ ಇದ್ದೇವೆ, ಅಲ್ಲಿರ್ತಕ್ಕಂಥ ಎಲ್ಲಾ ಜನರು ಟೆಹರಾನನ್ನ ಬಿಟ್ಟು ಹೋಗುವಂತೆ ಕೇಳಿಕೊಂಡಿದ್ದಾರೆ ಕೂಡ. ಮತ್ತೊಂದು ಕಡೆ ಟೆಲ್ ಅವೀವ್ ಮತ್ತು ಹೈಫಾದಂತಹ ಆಕ್ರಮಿತ ಪ್ರದೇಶದಲ್ಲಿ ವಾಸಿಸುವ ನಾಗರಿಕರು ತಮ್ಮ ಜೀವಗಳನ್ನು ಉಳಿಸಿಕೊಳ್ಳೋದಕ್ಕೆ ತಕ್ಷಣವೇ ಆ ಸ್ಥಳದಿಂದ ನೀವು ಬೇರೆ ಕಡೆಗೆ ಹೋಗಿ ನಿಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಿ ಅಂತ ಇರಾನಿನ ಸಶಸ್ತ್ರ ಪಡೆಗಳ ಮುಖ್ಯಸ್ಥ ಮೇಜರ್ ಜನರಲ್ ಮುಸಾಫಿ ಹೇಳಿದ್ದಾರೆ. ಈ ಹೇಳಿಕೆಯನ್ನ ಇರಾನ್ ಈಗ ಯಾವುದೇ ಸಮಯದಲ್ಲಿ ನೇರ ಪ್ರತೀಕಾರದ ದಾಳಿಯನ್ನ ಪ್ರಾರಂಭಿಸಬಹುದು ಅನ್ನೋದನ್ನ ನೇರವಾಗಿ ಸೂಚಿಸ್ತಾ ಇದೆ. america ಯುದ್ಧಕ್ಕೆ ನೇರವಾಗಿ ಇಳಿದ್ರೆ ಏನಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಇಸ್ರೇಲ್ ಮತ್ತು ಇರಾನ್ ನಡುವೆ ನಡೀತಾ ಇರುವ ಈ ಯುದ್ಧದ ವಾತಾವರಣ ಇಡೀ ಮಧ್ಯಪ್ರಾಚ್ಯಕ್ಕೆ ಆವರಿಸಿಕೊಳ್ಳಬಹುದು. ಲೆಬನಾನ್, ಸಿರಿಯಾ, ಇರಾಕ್, ಯೆಮನ್ನಂತಹ ದೇಶಗಳಿಗೆ ಆವರಿಸಿಕೊಳ್ಳಬಹುದು. ಭಾರತ ಸೇರಿದಂತೆ ಪ್ರಪಂಚದಾದ್ಯಂತ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ವೇಗವಾಗಿ ಹೆಚ್ಚಾಗಬಹುದು. america ಮಧ್ಯಪ್ರವೇಶಿಸಿದರೆ ಹೊಸ ಶೀತಲ ಸಮರವೇ ಪರಿಸ್ಥಿತಿ ನಿರ್ಮಾಣವಾಗಬಹುದು. ಅದೂ ಅಲ್ಲದೆ ಎಷ್ಟೋ ಜೀವಗಳ ಹಾನಿಯಾಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಭಾರತೀಯರ ಜೀವಕ್ಕೂ ಕೂಡ ಸಂಕಷ್ಟ ತಪ್ಪಿದ್ದಲ್ಲ ವೀಕ್ಷಕರೇ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.